ಸೇವಂತಿ ಅವ್ರಿಗೆ ಅನುಬಂಧ ಅಂದ ತಕ್ಷಣ ಏನು ನೆನಪಾಗುತ್ತೆ ಫಸ್ಟ್ ಬರೋದು?
ಅಯ್ಯೋ, ಸೇವಂತಿ ಅಂತಂದರೆ ಬಗೆ ಬಗೆ ತಿಂಡಿ ಸಿಗುತ್ತೆ, ನಾನ್ ವೆಜ್ಜು ವೆಜ್ಜು ಊಟ ಎಲ್ಲ ಸಿಗುತ್ತೆ, ಅನುಬಂಧ ಚೆನ್ನಾಗಿ ನೋಡೋಕ್ಕೆಲ್ಲ ಬಣ್ಣ ಬಣ್ಣದ್ದೆಲ್ಲ ಅದು ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಂಡು ಬರ್ತಾರೆ. ಏನಿದ್ರು ನನ್ನ ಮಕ್ಳನ್ನ ಕರ್ಕೊಂಡು ಬಂದು ಮ್ಯಾಕ್ಸಿಮಮ್ ನನ್ನ ಕಾನ್ಸಂಟ್ರೇಷನ್ ಏನಿದ್ರು ತಿನ್ನೋದಪ್ಪ. ನಾನು ಅಲ್ಲಿ ಬೆಳಿಗ್ಗೆ ತಿಂದ್ಕೊಂಡೆ, ಮಧ್ಯಾಹ್ನ ಈಗ ಸ್ನ್ಯಾಕ್ಸು ಕೂಡ ತಿಂದ್ಕೊಂಡು ಬಂದೆ. ಹಾಂ.
ಇನ್ನು ಆ, ಇದು ನಿಮ್ಮ ಫಸ್ಟ್ ಅನುಬಂಧ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ಹಾಂ. ಅಯ್ಯಪ್ಪ, ಹೇಳಕ್ಕಾಗಲ್ಲ. ನಮ್ಮ ಅತ್ತಿಗೆನ ಯಾಮರ್ಸಿ ಹಿಂಗೆ ಬಂದಿದ್ದೀನಿ. ಅದು ಎಷ್ಟು ಅಂತಂದರೆ ಅದು ಹೇಳಕ್ಕೆ ಆಗಲ್ಲ. ಬಣ್ಣ ಬಣ್ಣದ್ದು ಕಲರ್ ಕಲರ್ ಎಲ್ಲ ಫ್ಲವರ್ ಇದೆ, ಬೇರೆ ಬೇರೆ ಥರದ್ದು ಬ್ಯಾನರ್ಗಳಿದ್ದಾವೆ, ಒಳಗೊಳಗೆ ಬೇರೆ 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 ಸೀರಿಯಲ್ನವರೆಲ್ಲ ಚಂದ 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 ಬಟ್ಟೆ ಹಾಕ್ಕೊಂಡು ಓಡಾಡ್ತಿದ್ದಾರೆ. ನಾನು ಮಾತ್ರ ಸೀರೆ ಉಟ್ಕೊಂಡಿದ್ದೀನಿ. ಅವರೆಲ್ಲ ಡ್ರೆಸ್ ಹಾಕೊಂಡು ನೋಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗತ್ತೆ, ಆದರೂ ಸುಧಾರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಇನ್ನೊಂದು ಸೇವಂತಿ ಅನ್ನೋ ಒಂದು ಕ್ಯಾರೆಕ್ಟರ್ ನಿಮಗೆ ಸಿಕ್ಕಾಗ ಆ, ಎಷ್ಟು ಅಂದ್ರೆ ಇದು ಈ ಪಾತ್ರ ಮಾಡಬೇಕು ಅಂತ ನಿಮಗೆ ಯಾಕೆ ಅನಿಸ್ತು? ಯಾಕಂದ್ರೆ ಆ, ಒಂದು ಆಸೆ ಬುರ್ಕಿಯ ಒಂದು ಕ್ಯಾರೆಕ್ಟರು, ಒಂದು ದುಡ್ಡಿಗೋಸ್ಕರ ಯೋಚನೆ ಮಾಡುವಂಥ ಕ್ಯಾರೆಕ್ಟರು ವಿಭಿನ್ನವಾಗಿದೆ. ಯಾಕೆ ಇದನ್ನ ನಿಮಗೆ ಒಪ್ಕೋಬೇಕು ಅಂತ ಅನ್ನಿಸ್ತು ಅಂತ?
ಈಗ ನಾನು ಫಿಲ್ಮಲ್ಲಿ ಜಾಸ್ತಿ ಆ್ಯಕ್ಟ್ ಮಾಡಿದವಳು. ಫಿಲ್ಮ್ ಜರ್ನಿ ಬೇರೆ ಥರ, ಸೀರಿಯಲ್ ಜರ್ನಿ ಹೇಗೆ ಅಂತ ಒಂದು ನೋಡೋಣ ಅಂತಿತ್ತು. ಬಟ್ ಸೀರಿಯಲಿ ಬರ್ಲಿಕ್ಕೆ ಒಂದು ಹೆದರಿಕೆ ಅಂತ ಹೇಳಿದರೆ, ಒಂದು ಪಾತ್ರಕ್ಕೆ ನಾವು ಫಿಕ್ಸ್ ಆದರೆ ಜನ ಗುರುತಿಸೋದು ಒಂದೇ ಗಯ್ಯಾಳಿ, ಒಂದೇ ಹಾಸ್ಯಕ್ಕೆ, ಒಂದೇ ಕಣ್ಣೀರು ಹಾಕುವಂಥ ಕ್ಯಾರೆಕ್ಟರ್ಗಳಿಗೆ, ಆ ಥರದ ತುಂಬ ಕರುಣಾಮಯಿ ಕ್ಯಾರೆಕ್ಟರ್ಗಳಿಗೆ ಎಲ್ಲಾದರೂ ಸೆಟ್ ಆದರೆ ನನ್ನ ಅಂದರೆ ಆ ರೀತಿ ಆದರೆ ಏನೋ ಅಂತ ಭಯ ಇತ್ತು ನನಗೆ. ಆದರೆ ಈ ಗೌರಿ ಸೀರಿಯಲಲ್ಲಿ ನನ್ನ ಪಾತ್ರವನ್ನು ನನಗೆ ಶಿವು ಸರ್ ಮತ್ತು ಮನು ಅಂತ ಇದ್ದಾರೆ, ಅವರಿಬ್ಬರು ಸಹ ನನ್ನ ಪಾತ್ರವನ್ನು ಹೇಳಿದಾಗ ಅಯ್ಯೋ ಈ ಥರದ ಪಾತ್ರಗಳಿದೆಯಾ, ಎಷ್ಟು ಚಾಲೆಂಜಿಂಗ್ ಆಗಿದೆ. ಯಾಕಂದರೆ ಆ ಕಡೆ ವಿಲನ್ ಅಲ್ಲ, ಪ್ರತಿ ಮನೆಯಲ್ಲಿ ಕೂಡ ಒಂದು ಹೆಣ್ಣಿನ ಮನಸ್ಥಿತಿ ಆಗಿರುತ್ತೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ. ಅಂದರೆ ತನ್ನ ಮಕ್ಕಳು, ನನ್ನ ಗಂಡ, ನನ್ನ ಸಂಸಾರ ಚೆನ್ನಾಗಿರಬೇಕು, ಬೇರೆಯವ್ರು ಏನಾದರೂ ನಮಗೇನು ಟೆನ್ಷನ್ ಇಲ್ಲ. ಆ ಥರದ ಕ್ಯಾರೆಕ್ಟರ್ಗಳು ಮ್ಯಾಕ್ಸಿಮಮ್ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೇ ಇರುತ್ತೆ. ಸೊ ಆ ರೀತಿ ಪಾತ್ರಗಳು ಈಗ ಸಿಗ್ತಾ ಇಲ್ಲ. ಈಗ ಎಲ್ಲ ಕಡೆ ಅಂದರೆ ನಾನು, ನನ್ನ ಗಂಡ, ನಂದೆರಡು ಮಕ್ಕಳು ಅಥವಾ ಒಂದು ಮಗು ಅಂತಲೇ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ಇದೊಂದು ಪಾತ್ರ ನಾನು ಯಾಕೆ ಮಾಡಬಾರ್ದು, ನನ್ನನ್ನು ಗುರುತಿಸಿದ್ದಾರೆ, ನೋಡೋಣ ಇದೊಂದು ಟ್ರೈ ಮಾಡೋಣ ಅಂತ ಬಂದೆ. ಜನ ಗುರುತಿಸಿದ್ದಾರೆ, ಚಾನಲ್ನವರು ಗುರುತಿಸಿದ್ದಾರೆ, ತುಂಬ ಅಪ್ರಿಸಿಯೇಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸಂತೋಷ ಕೂಡ ಉಂಟು.
ಅತ್ತಿಗೆನ ಯಾಮಾರಿಸಿ ಎಷ್ಟು ದುಡ್ಡನ್ನ ದೋಚಿದ್ದೀರಾ, ಎಷ್ಟು ಹಣ ಸಂಪಾದಿಸಿದ್ದೀರಾ?
ಅಯ್ಯೋ ನೀವೇನು ಬಿಡ್ರಿ ಮಾರ್ರೆ, ನೀವೆಲ್ಲ ಕೇಳೋದು, ನಾನು ಬಾಯ್ ಬಿಟ್ಟು ಹೇಳೋದು ನಂಗೆ ಗೊತ್ತಿಲ್ಲಪ್ಪ. ನಾನು ಬಂದಾಗ ಒಂದು ಸಾವಿರನ ಎರಡು ಸಾವಿರನ ನನ್ನ ಗಂಡ ಕಳಿಸಿರೋ ನಾಲ್ಕು ಸಾವಿರ ಎಲ್ಲ ಬ್ಯಾಂಕಿಗೆ ಹಾಕಿ ಹಾಗೆ ಇಟ್ಟಿದ್ದೀನಿ. ಪಾಸ್ಬುಕ್ಕು ನಿಮ್ಗೆ ಬಿಡಿ, ನನ್ನ ಮಕ್ಕಳಿಗೆ ತೋರಿಸಿಲ್ಲ, ಮತ್ತೆ ಯಾಕ್ರಿ ನಿಮ್ಗೆ ಹೇಳ್ತೀನಿ ನಾನು. ಅಬ್ಬಬ್ಬಬ್ಬ, ಕೇಳಕ್ಕೆ ಬಂದ್ರಿ, ನಾನೇನು ಹೇಳಲ್ಲ ಬಿಡಿ.
ಓಕೆ, ತೆರೆ ಹಿಂದೆ ಈಗ ಶ್ರೀ ಗೌರಿ ಅಪ್ಪು ಇದ್ದಾರೆ, ಗೌರಿ ಕ್ಯಾರೆಕ್ಟರ್, ತೆರೆ ಹಿಂದೆ ನೀವು ಎಸ್ ಹೇಗಿರ್ತೀರಾ ಹೇಗಿರ್ತೀರಾ ಸೆಟ್ಟಲ್ಲಿ ಅಂತ?
ಹ್ಞೂ ಹ್ಞೂ ಸೆಟ್ಟಲ್ಲಿ ಇವತ್ತಿಗೂ ಸಹ ನಾವು ಮಂಗಳಮ್ಮ, ಆ ಮಂಗ ಅತ್ತಿಗೆನೆ ಅಂತೇಳಿ ಹೇಳೋದು, ನನ್ಗೆ ಸೇವಂತಿ ಅನ್ನೋದು, ಮಕ್ಳು ಮೂರು ಜನ ಇರೋದು ಅಮ್ಮನೇ ಅನ್ನೋದು. ಯಾಕಂದರೆ ತೆರೆ ಮೇಲೆ ನಾವು ಹೆಂಗಿರ್ತೀವೋ ತೆರೆ ಹಿಂದೆ ಅದೇ ಥರ ಖುಷಿ, ಗಮ್ಮತ್ತು, ಜೋಕ್ಸು. ನಮ್ಮ ಟೀಮಲ್ಲಿ ಯಾರಾದರೂ ಒಬ್ಬರು ಬಂದಿಲ್ಲ ಅಂದ್ರೆ ನಾವು ಮಿಸ್ ಮಾಡ್ಕೊಳ್ತೀವಿ, ಅಷ್ಟು ಚೆನ್ನಾಗಿದೆ. ಅದಕ್ಕೆ ಎಲ್ಲರೂ ಸಹ, ಇವನ್ ನಮ್ಮ ಪ್ರೊಡ್ಯೂಸರ್ ಜಗನ್ ಸರ್ ಹೇಳ್ತಿದ್ರು, ಯಬಾ ನಿಮ್ಮ ಟೀಮ್ ನೋಡಿದ್ರೆ ಭಯ ಆಗುತ್ತೆ, ಅಷ್ಟು ನಿಮ್ಮಲ್ಲಿ ಯೂನಿಟಿ ಇದೆ ಅಂತ. ಟಚ್ ವುಡ್ ಹಾಗೆ ಇರ್ತೀವಿ, ಖುಷಿ ಖುಷಿಯಾಗಿರ್ತೀವಿ.
ಆ, ಈಗ ಅನುಬಂಧ ಅವಾರ್ಡ್ಸ್ ನಡೀತಾ ಇದೆ. ಸೊ ಯಾವ ಎಲ್ಲ ಕ್ಯಾಟಗರಿಲೂ ನಿಮ್ಮ ಒಂದು ಧಾರಾವಾಹಿ ನಾಮಿನೇಟ್ ಆಗಿದೆ.
ಹೌದು,
ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೋಡೋದಕ್ಕೆ ಮತ್ತೆ ಯಾವ್ದು ಬರಲಿ ಅಂತ ಬಾಚ್ಕೊಳಕ್ ಕಾಯ್ತಾ ಇದ್ದೀರಾ ಅಂತ?
ಬಾಚ್ಕೊಳಕ್ಕೆ ಎಲ್ಲ ಬಂದರೂ ಬಾಚ್ಕೊಳ್ತೀವಿ, ಅದೇನಲ್ಲ. ಆದರೆ ಜನ ಮೆಚ್ಚಿದ ಕೆಟಗರಿ ಇರ್ಬೋದು, ಜನರ ಓಟು, ಜನರ ಅಭಿಮಾನ, ಜನ ಯಾರಿಗೆ ಗುರುತಿಸ್ತಾರೆ ಅವ್ರ ಬಗ್ಗೆ ನಮಗೆ ರೆಸ್ಪೆಕ್ಟ್ ಇದೆ. ಒಂದು ಆಸೆ ನಮಗೂ ಇದೆ, ಇಲ್ಲ ಅನ್ನಲ್ಲ. ಮನೆ ಮೆಚ್ಚಿದ ಕೆಟಗರಿಲಿ ನಾನು ಅಮ್ಮನ ಪಾತ್ರ ಮತ್ತು ವಿದೂಷಕಿ ಪಾತ್ರಕ್ಕೂ ಸಿಲೆಕ್ಟ್ ಆಗಿದ್ದೀನಿ. ಒಂದು ಅಂದರೆ ಜೆಂಟ್ಸು ಮತ್ತು ಲೇಡೀಸು ಒಟ್ಟಿಗೆ ನಾಮಿನೇಟ್ ಆಗಿದ್ದೀವಿ. ಸ್ವಲ್ಪ ಚಾಲೆಂಜ್ ಇದೆ, ಆದರೂ ಕ್ಯೂರಿಯಾಸಿಟಿ ಇದೆ, ಎಲ್ಲೋ ನಂಗೆ ಸಿಗ್ಬೋದು. ಯಾಕಂದರೆ ಬೇರೆ ಬೇರೆ ಥರದ ಪಾತ್ರ ಮಾಡಿದ್ದೀನಿ. ಅತ್ತಿಗೆನ ಯಾಮರ್ಸೋಕ್ಕೆ ಕೊರವಂಜಿ ಪಾತ್ರ ಮಾಡಿದ್ದೆ, ಅಥವಾ ಅಂದರೆ ಆ್ಯಕ್ಟಿಂಗ್ ಮಾಡುವಂಥದ್ದು ಬೇರೆ ಬೇರೆ ಸಿಚುವೇಷನಲ್ಲಿ ಅತ್ತಿಗೆ ಯಾಮರ್ಸ್ಬೇಕು, ಆ ರೀತಿ ಎಲ್ಲ ಅವಕಾಶ ನನಗೆ ರೈಟ್ರು ಜಯ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಎಕ್ಸ್ಪೆಕ್ಟೇಷನ್ ಉಂಟು, ಗೊತ್ತಿಲ್ಲ ಮತ್ತೆ.
ಆ, ಈ ಈ ಸೀರಿಯಲ್ನಲ್ಲಿ ಅಪ್ಪು ಮತ್ತೆ ಗೌರಿ ಮದುವೆ ಆಗೋದನ್ನೇ ಎಷ್ಟೋ ಜನ ಕಾಯ್ತಾ ಇದ್ದಾರೆ.
ಹ್ಮ್ ಹೌದು,
ತುಂಬಾ ಟ್ವಿಸ್ಟ್ಗಳಿದೆ. ಇದು ಜನನು ನಿಮಗೂ ಬಂದು ಕೇಳ್ತಾ ಇರ್ತಾರೆ, ಏನಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಪ್ರಶ್ನೆಗಳು ಅವ್ರ ಕುತೂಹಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರಿಗೇನು ಒಂದು ಗುಡ್ ನ್ಯೂಸ್ ಕೊಡಕ್ಕೆ ಇಷ್ಟಪಡ್ತೀರಾ?
ಎಷ್ಟೋ ಜನ ಫೋನ್ ಮಾಡಿ ಕೇಳಿದ್ದಾರೆ, ಎಂತ ಮರ್ರೆ ಯಾವಾಗ ಯಾವಾಗ ಮದುವೆ ಆಗುತ್ತೆ ಯಾವಾಗ ಅಂತ. ನಾನು ಅದಕ್ಕೆ ಹೇಳಿದೆ, ನಾನು ಸೇವಂತಿಯಾಗಿ ದಿನಾ ಕನಸು ಕಾಣ್ತಾ ಇದ್ದೀನಿ, ದಿನಾ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ ಆದಷ್ಟು ಬೇಗ ಮದುವೆ ಆಗಲಿ ಅಂತ. ಅದೇನೋ ಗೊತ್ತಿಲ್ಲ, ಯಾವಾಗ ನಮ್ಮ ಪ್ರೊಡ್ಯೂಸರ್ ಸರು, ಡೈರೆಕ್ಟರ್ ಸರು, ನಮ್ಮ ಜಯಮ್ಮ ಯಾವಾಗ ಮನಸ್ಸು ಮಾಡ್ತಾರೆ ಆವಾಗ ಮದುವೆ ಆಗತ್ತೆ ಅಂತ ಗೊತ್ತಿಲ್ಲ. ಒಂದು ಆಸೆ ಇಟ್ಕೊಂಡಿದ್ದೀನಿ.
ಕಡೆಯದಾಗಿ ನಿಮ್ಮ ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಕಲರ್ಸ್ ಕನ್ನಡದಲ್ಲಿ ಶ್ರೀ ಗೌರಿ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಬರ್ತಾ ಇದ್ದಾಳೆ. ನಮ್ಮನ್ನ ಈಗಾಗಲೇ ಪ್ರೋತ್ಸಾಹಿಸಿದ್ದೀರಾ, ಆದರೆ ಇನ್ನೂ ಸ್ವಲ್ಪ ಹೆಚ್ಚು ಪ್ರೋತ್ಸಾಹಿಸಿ. ಯಾಕಂತ ಹೇಳಿದ್ರೆ ನಾವು ಇನ್ನೂ ಕಾಯ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ನೋಡಿ, ನಮ್ಮ ಬೇರೆಯವರಿಗೂ ಹೇಳಿ, ಬೇರೆಯವರು ನೋಡೋ ಹಾಗೆ ಮಾಡಿ ಅಂತ ಹೇಳಿ ಪ್ರೀತಿಯಿಂದ ದಮ್ಮಯ್ಯ ಹಾಕಿ ಕೇಳ್ಕೊಳ್ತೀನಿ. ನಮಸ್ಕಾರ.
You.